ಸೀಮಂತಿನಿ. ಸೀಮಂತಿನಿ ಚಿತ್ರವರ್ಮನ ಒಬ್ಬಳೇ ಮಗಳು. ಅವಳು ಗಂಡು ಹೆಣ್ಣು ಬೊಂಬೆಗಳನ್ನಿಟ್ಟುಕೊಂಡು ಅರಮನೆಯ ಮುಂದಿನ ಚೌಕದಲ್ಲಿ ಮದುವೆ ಮಾಡಿಸುವ ಆಟವಾಡುತ್ತಿದ್ದಾಗ ಗಂಡು ಬೊಂಬೆಯು ಚಿಲುಮೆಯ ನೀರಿಗೆ ಬಿದ್ದು ಕಾಲುವೆಯಲ್ಲಿ ಹರಿದು ಹೊರಟು ಹೋಯಿತು. ಆ ಬೊಂಬೆಯೇ ಬೇಕೆಂದು ಊಟ ಬಿಟ್ಟು ಅಳುತ್ತಾ ಕೂತಿದ್ದ ಹೊತ್ತಿಗೆ ಅರಮನೆಗೆ ಒಬ್ಬ ಜ್ಯೋತಿಷಿಗಳು ಬಂದರು. ಅವಳ ಎಡಹಸ್ತವನ್ನು ಕೈಗಳಲ್ಲಿ ಹಿಡಿದು ಗಂಭೀರವಾಗಿ ಎಂದರು, 14ನೆಯ ವಯಸ್ಸಿಗೆ ಹುಡುಗಿ ವಿಧವೆಯಾಗುತ್ತಾಳೆ. ರಾಜ ರಾಣಿಯರೆಲ್ಲ ಕಂಗಾಲಾಗಿ ಹೋದರು. ಸಖಿಯರೆಲ್ಲ ಗಂಡು ಬೊಂಬೆಯು ನೀರಿನಲ್ಲಿ ಹರಿದು ಹೋದುದಕ್ಕೂ ಮುಂದೆ ವೈಧವ್ಯ ಪ್ರಾಪ್ತವಾಗುವುದೆಂಬ ಜ್ಯೋತಿಷಿಗಳ ಭವಿಷ್ಯಕ್ಕೂ ಸಂಬಂಧವನ್ನು ಕಲ್ಪಿಸಿಕೊಂಡು ಕಣ್ಣೀರಿಟ್ಟರು. ವಯಸ್ಸು ಚಿಕ್ಕದಾದರೂ ಸೀಮಂತಿನಿಗೆ ಎಲ್ಲರ ದುಃಖದ ಕಾರಣ ಅರ್ಥವಾಯಿತು. ಮುಂದೆ ತನಗೆ ಒದಗಬಹುದಾದ ಗಂಡಾಂತರದ ಕುರಿತೂ ತಕ್ಕ ಮಟ್ಟಿಗೆ ಅರಿತುಕೊಂಡಳು. ಒಂದು ದಿನ ಮಹಾಜ್ಞಾನಿ ಯಾಜ್ಞವಲ್ಕ್ಯರ ಪತ್ನಿ ಮೈತ್ರೇಯಿಯು ಅವರ ಅರಮನೆಗೆ ಬಂದಳು. ಬಂದವಳೇ ಸೀಮಂತಿನಿಯನ್ನು ತೊಡೆಗೇರಿಸಿಕೊಂಡು ಮಂಕಾಗಿರುವುದರ ಕಾರಣವನ್ನು ಕೇಳಿದಳು. ಸೀಮಂತಿನಿಗೆ ಏನು ಹೇಳಲೂ ತಿಳಿಯಲಿಲ್ಲ. ಮಹಾರಾಣಿ ಜ್ಯೋತಿಷಿಗಳ ಭವಿಷ್ಯವಾಣಿಯನ್ನು ಕುರಿತು ವಿವರವಾಗಿ ಮೈತ್ರೇಯಿಗೆ ಹೇಳಿದಳು. ಮೈತ್ರೇಯಿಯು ಸೀಮಂತಿಯ ತಲೆ ಸವರಿ, ಈ ವಾರದಿಂದಲೇ ನೀನು ಸೋಮವಾರದ ವ್ರತವನ್ನು ಆರಂಭಿಸು ಮಗು, ಮತ್ತು ಅದನ್ನು ನೀನೆಂದೂ ನಿಲ್ಲಿಸಬೇಡ ಎಂದು ಆಚರಣೆಯ ವಿಧಿವಿಧಾನಗಳನ್ನು ಬಿಡಿಸಿ ಬಿಡಿಸಿ ಹೇಳಿಕೊಟ್ಟಳು. ಆಗಲಿಂದಲೇ ಸೀಮಂತಿನಿಯು ಮಡಿಯುಟ್ಟು ವ್ರತಾಚರಣೆಗೆ ತೊಡಗಿದಳು. ಮುಂದೆ ಚಿತ್ರವರ್ಮನು ಸೀಮಂತಿನಿಯನ್ನು ನಿಷಧ ದೇಶದ ದೊರೆ ಇಂದ್ರಸೇನ ರಾಜನ ಮಗ ಚಂದ್ರಾಂಗದನಿಗೆ ಕೊಟ್ಟು ವಿವಾಹ ಮಾಡಿದನು. ಸೀಮಂತಿನಿಗೆ 14 ವರ್ಷ ತುಂಬಿದ ದಿನವೇ ಚಂದ್ರಾಂಗದನು ಹಡಗಿನಲ್ಲಿ ಸಂಚರಿಸುತ್ತಾ ಇನ್ನೊಂದು ದೇಶಕ್ಕೆ ರಾಜಕಾರ್ಯಾರ್ಥವಾಗಿ ಹೋಗಬೇಕಾಗಿದ್ದಿತು. ಬೇಡ ಬೇಡವೆಂದರೂ ಹೋಗೇ ತೀರುವುದಾಗಿ ಹಠ ಹಿಡಿದು ಹೊರಟಿದ್ದ ಚಂದ್ರಾಂಗದ. ಹೋಗುತ್ತಿದ್ದಾಗ ಹಡಗು ಬಿರುಗಾಳಿಗೆ ಸಿಕ್ಕಿ ಗಾಳಿಯಲ್ಲಿ ಮುಳುಗಿ ಹೋಯಿತು. ಇತ್ತ ಅರಮನೆಯ ದೀಪಗಳೆಲ್ಲ ಆರಿ ಸೀಮಂತಿನಿ ಅಮಂಗಲವನ್ನು ಎಣಿಸಿ ದೇವರ ಸನ್ನಿಧಿಯಲ್ಲಿ ಬಿದ್ದು ಬಿಟ್ಟಳು.
ನಂತರ ತಾನೇ ಚೇತರಿಸಿಕೊಂಡು, ಅದು ಹೇಗೆ ಅಮಂಗಲವಾಗಲು ಸಾಧ್ಯ? ಬಹುಕಾಲದಿಂದ ನಾನು ಹಿಡಿದ ವ್ರತವನ್ನು ಬಿಡದೆ ಮಾಡುತ್ತಾ ಬಂದಿರುವಾಗ ಇನ್ನೂ ಬಿಡದೆ ಮಾಡುತ್ತೇನೆ, ಆತ ಸೌಖ್ಯವಾಗಿ ಹಿಂದಿರುಗೇ ಹಿಂದಿರುಗುತ್ತಾನೆ ಎಂದು ಸಂಕಲ್ಪಿಸಿಕೊಂಡು ಪುನಃ ದೀಪಕ್ಕೆ ಎಣ್ಣೆಯನ್ನು ಹೊಯ್ದು ಬತ್ತಿಯ ತಿರುವಿ ದೀಪವ ಹೊತ್ತಿಸಿದಳು. ಅತ್ತ ಮುಳುಗಿ ಹೋಗುತ್ತಿದ್ದ ಚಂದ್ರಾಂಗದನನ್ನು ನಾಗಕನ್ಯೆಯರು ಪಾತಾಳಕ್ಕೆ ಒಯ್ದರು. ಪಾತಾಳವಾಸಿ ಸರ್ಪರಾಜ ತಕ್ಷಕನಿಗೆ ಚಂದ್ರಾಂಗದನ ಗುರುತು ಹತ್ತಿತು. ಸ್ನೇಹಿತ ಚಿತ್ರವರ್ಮನ ಮಗಳ ಮದುವೆಗೆ ಆತ ಹೋಗಿದ್ದ. ಹೇಗಾದರಾಗಾಗಲಿ, ಸ್ನೇಹಿತನ ಅಳಿಯನನ್ನು ಕ್ಷೇಮವಾಗಿ ಅವನ ಅರಮನೆ ಮುಟ್ಟಿಸಬೇಕಾದುದು ನನ್ನ ಕರ್ತವ್ಯ ಎಂದು ನಿಶ್ಚಯಿಸಿಕೊಂಡು 3 ವರ್ಷಗಳ ಕಾಲ ಅವನನ್ನು ಅಲ್ಲಿಯೇ ಇರಿಸಿಕೊಂಡು ಶುಶ್ರೂಷೆ ಮಾಡಿ, ಆ ನಂತರ ಒಂದು ಸೋಮವಾರದ ದಿನ ತಾನೇ ನೀರಿನ ಮೇಲಕ್ಕೆ ತಂದು ದಡ ಮುಟ್ಟಿಸಿ ಹೊರಟು ಹೋದ. ಸೀಮಂತಿನಿ ಮಡಿಯುಟ್ಟು ಸೋಮವಾರದ ವ್ರತವನ್ನು ಕೈಗೊಂಡಿದ್ದ ದಿನ ಅದು. ಆರತಿಯನ್ನು ಬೆಳಗುತ್ತಿರುವ ವೇಳೆಗೆ ಪತಿ ಚಂದ್ರಾಂಗದನು ಅರಮನೆಯ ಬಾಗಿಲಿಗೆ ಬಂದನು. ಪತ್ನಿ ಎರಗುವ ದೇವರಿಗೆ ತಾನೂ ದೀರ್ಘದಂಡ ಹಾಕಿ ನಮಸ್ಕರಿಸಿದ ಚಂದ್ರಾಂಗದನ ಕಾಲಿಗೆರಗಿದಳು ಸೀಮಂತಿನಿ. ಅವಳ ಭುಜವಿಡಿದು ಮೇಲಕ್ಕೆತ್ತಿದ ಚಂದ್ರಾಂಗದನಿಗೆ ಅವಳ ಕಣ್ಣುಗಳಲ್ಲಿ ದೃಢವಾದ ಸಂಕಲ್ಪನಾಶಕ್ತಿಯೂ ಅಪರಿಮಿತ ಭಕ್ತಿಯೂ ಗಂಡನ ಬಗೆಗಿನ ಅಪಾರ ಪ್ರೇಮವೂ ಗೋಚರಿಸಿದವು. ಆ ವೇಳೆಗೆ, ರಾಣಿ, ಚಿಕ್ಕಂದಿನಲ್ಲಿ ನೀನು ಕಳೆದುಕೊಂಡಿದ್ದ ಮದುವೆಯ ಗಂಡು ಬೊಂಬೆ ಇದೇ ಅಲ್ಲವೇ ಎನ್ನುತ್ತಾ ದಾಸಿಯು ಒಂದು ಪುಟ್ಟ ಮರದ ಬೊಂಬೆಯನ್ನು ಕೈಲಿ ಹಿಡಿದು ತಂದಳು.